ಸ್ಪೀಕರ್ ಖಾದರ್ ಅವರು ಶಾಸಕರ ಭವನದ ಹೆಸರಿನಲ್ಲಿ ನಡೆಸ್ತಾ ಇರುವಂತಹ ಭ್ರಷ್ಟಾಚಾರ ದಕ್ಷಿಣ ಕನ್ನಡದ ಜನರಿಗೆ ಹಾಗೂ ಸಾಂವಿಧಾನಿಕ ಗೌರವಾನ್ವಿತ ಪೀಠಕ್ಕೆ ಅಗೌರವ ತಂದಿದೆ ಈವರೆಗೂ ಆಗದಂತಹ ಭ್ರಷ್ಟಾಚಾರವನ್ನ ಕ್ಷೇತ್ರದ ಶಾಸಕರು ನಡೆಸಿರುವುದು ಕ್ಷೇತ್ರಕ್ಕೆ ಕಪ್ಪು ಚುಕ್ಕೆಯಾಗಿದೆ ಪ್ರಕರಣದ ನ್ಯಾಯಾಂಗ ತನಿಖೆ ನಡೆಯುವವರೆಗೆ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಬಿಜೆಪಿ ಮಂಗಳೂರು ಮಂಡಲದ ಪ್ರಧಾನ ಕಾರ್ಯದರ್ಶಿ ಮೋಹನ್ ರಾಜ್ ಕೆಆರ್ ಹೇಳಿದ್ದಾರೆ ಇವರು ತೊಕ್ಕುಟುವಿನ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಇವರು ನಾಲ್ಕು ಜಿ ವಿನಾಯಿತಿಯಲ್ಲಿ ಶಾಸಕರ ಭವನಗಳ ಅಭಿವೃದ್ಧಿ ಕೆಲಸಗಳು ತರಾತುರಿಯಲ್ಲಿ ಯಾಕೆ ನಡೆಸಲಾಯಿತು ಆರ್ಥಿಕ ಇಲಾಖೆ ಕಾಮಗಾರಿಯನ್ನ ತಿರಸ್ಕಾರ ಮಾಡಿದ್ರೂ ಮುಖ್ಯಮಂತ್ರಿಗಳೇ ಕಾಮಗಾರಿಗೆ ಒಪ್ಪಿಗೆ ನೀಡಿರುವುದು ಗಂಭೀರ ವಿಚಾರ ಪ್ರಕೃತಿ ವಿಕೋಪಗಳ ಸಂದರ್ಭ ತುರ್ತು ಪರಿಸ್ಥಿತಿಯಲ್ಲಿ ನಾಲ್ಕು ಜಿ ವಿನಾಯಿತಿ ನಡೆಸಿ ಕಾಮಗಾರಿಯನ್ನ ನಡೆಸಲಾಗ್ತದೆ ಆದ್ರೆ ಎಲ್ಲಾ ವ್ಯವಸ್ಥೆಗಳಿರುವಂತಹ ಶಾಸಕರ ಭವನಗಳ ಅಭಿವೃದ್ಧಿಗೆ ನಾಲ್ಕು ಜಿ ವಿನಾಯಿತಿ ಯಾವ ಆಧಾರದಲ್ಲಿ ಪಡೆದುಕೊಂಡಿರಿ ಟೆಂಡರ್ ಕರೆಯುವಂತದ್ದು ಸೇರಿದಂತೆ ಕಾಮಗಾರಿ ನಿರ್ವಹಿಸುವಾಗ ಅದಕ್ಕಾದ ನಿಯಮಗಳಿತ್ತು ಅವೆಲ್ಲವನ್ನ ಗಾಳಿಗೆ ತೂರಿ ಸಾರ್ವಜನಿಕರ ತೆರಿಗೆ ಹಣವನ್ನ ಪೋಲ್ ಮಾಡಲಾಗಿದೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಇಂತಹ ಕಾಮಗಾರಿಗೆ ಒಪ್ಪಿಗೆ ಸೂಚಿಸಿರುವುದು ಯಾವ ಆಧಾರದ ಮೇಲೆ ಎಂಬುದು ಗೊತ್ತಾಗ್ತಾ ಇಲ್ಲ ಏನೋ ಹಾಸ್ಯಾಸ್ಪದ ವಿಚಾರವೆಂದ್ರೆ ತಂತ್ರಜ್ಞಾನದ ವಸ್ತುಗಳು ಇಡೀ ದೇಶಕ್ಕೆ ಸರಬರಾಜಾಗುವ ಆಧುನಿಕ ಸಲಕರಣೆಗಳು ಬೆಂಗಳೂರಿನಲ್ಲಿರುವಾಗ ಬೆಂಗಳೂರಿನಲ್ಲಿರುವ ಶಾಸಕರ ಭವನಕ್ಕೆ ಮಂಗಳೂರಿನ ಪಂಪು ನ ಸಂಸ್ಥೆಯಿಂದ ಸೊತ್ತುಗಳನ್ನ ಸರಬರಾಜು ಮಾಡಿರುವಂತ ಪಂಪು ನ ಓನಿಕ್ಸ್ ಗೋಲ್ಡ್ ಪ್ಯಾಲೇಸ್ ನಲ್ಲಿರುವ ಅಸ್ಕಿನ್ ಅಟೋಮೇಶನ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯಿಂದ ಆನ್ಲೈನ್ ನಲ್ಲಿ ಕನಿಷ್ಠ ಹದಿನಾರು ಸಾವಿರ ರೂಪಾಯಿಗೆ ದೊರೆಯುವ ಸ್ಮಾರ್ಟ್ ಡೋರ್ ಲಾಕ್ ನಲವತ್ತ ಒಂಬತ್ತು ಸಾವಿರ ರೂಪಾಯಿ ಸ್ಮಾರ್ಟ್ ಸೇಫ್ ಲಾಕರ್ಸ್ ಒಂಬತ್ತು ಸಾವಿರಕ್ಕೆ ಸಿಗುವುದನ್ನು ಮೂವತ್ತೈದು ಸಾವಿರ ಹಾಗೂ ಸ್ಮಾರ್ಟ್ ಎನರ್ಜಿ ಮಾನಿಟರಿಂಗ್ ಸೊಲ್ಯೂಷನ್ಸ್ ರೂಪಾಯಿ ತೊಂಬತ್ತು ಸಾವಿರದ ಐನೂರು ಒಟ್ಟು ಎರಡು ಕೋಟಿ ತೊಂಬತ್ತೊಂಬತ್ತು ಲಕ್ಷದ ನಲವತ್ತ ಏಳು ಸಾವಿರದ ಐನೂರು ಬೆಲೆಯ ಸ್ವತ್ತುಗಳ ಸರಬರಾಜು ಮಾಡಲಾಗಿದೆ ಮೂರು ಪಟ್ಟು ಜಾಸ್ತಿ ಅಂದ್ರೆ ಕೋಟ್ಯಾಂತರ ಭ್ರಷ್ಟಾಚಾರ ಎಸಗಲಾಗಿದೆ ಅದರಂತೆ ವಿಧಾನಸೌಧದಲ್ಲಿ ಮೂರು ದಿನಗಳ ಪುಸ್ತಕ ಮೇಲಕ್ಕೆ ದಿನವೊಂದಕ್ಕೆ ರೂಪಾಯಿ ಒಂದು ಕೋಟಿ ವ್ಯಯ ಮಾಡಲಾಗಿದೆ ಜನರ ತೆರಿಗೆ ಹಣವನ್ನು ತಮ್ಮ ಸ್ವಾರ್ಥಕ್ಕಾಗಿ ಬಲಕ್ಕೆ ರಾಜ್ಯದ ಜನತೆಯ ಶಾಪ ಸರ್ಕಾರಕ್ಕೆ ತಟ್ಟಲಿದೆ ಆರೋಪ ಮಾಡಿರುವವರನ್ನ ಹಾಸ್ಯ ಮಾಡುವ ಬದಲು ತನಿಖೆ ಎದುರಿಸಿರಿ ಇತ್ತೀಚೆಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಲಿಯಾರ ಮತಿಭ್ರಮಣೆ ಪದ ಉಪಯೋಗಿಸಿದ್ರು ರಮೇಶ್ ಅವರೇ ನಿಮ್ಮೂರಿನ ರಸ್ತೆಯನ್ನ ಗಮನಿಸಿ ಇದೀಗ ವಿಧಾನಸೌಧದೊಳಗಿನ ಭ್ರಷ್ಟಾಚಾರವನ್ನ ಪರಾಮರ್ಶಿಸಿ ಮತಿಭ್ರಮಣೆ ನಿಮಗೆ ಆಗಿರೋದು ಕಾಣ್ತಾ ಇದೆ ಇನ್ನು ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಮಂಗಳೂರು ಮಂಡಲದ ಪ್ರಧಾನ ಕಾರ್ಯದರ್ಶಿ ದಯಾನಂದ ತೊಕ್ಕೊಟ್ಟು ಉಪಾಧ್ಯಕ್ಷರಾದ ಸುರೇಶ್ ಆಲ್ವಾ ಉಕ್ರಪ್ಪ ನಾಯಕ ಉಪಸ್ಥಿತರಿದ್ದರು ಯಾವ ಎಮರ್ಜೆನ್ಸಿ ಇತ್ತು ಅಂತ ಸಂದರ್ಭದಲ್ಲಿ ಒಂದು ವೇಳೆ ಇಂತಹ ಕಾಮಗಾರಿಗಳನ್ನು ಕೈಗೊಳ್ಳಬೇಕಾದ್ರೆ ಕರೀಬೇಕು ಅದಕ್ಕಾಗದಂತಹ ನಿಯಮಗಳಿದೆ ಅದನ್ನು ಪಾಲನೆ ಮಾಡಬೇಕು ಯಾವುದೇ ಟೆಂಡರ್ ಅನ್ನು ಕೂಡ ಕರೆಯಲಿಲ್ಲ ಆದರೆ ಇಲ್ಲಿ ಸೆಕ್ಷನ್ ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಗಳ ಪಾರದರ್ಶಕ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಸಂತಮ್ಮ ಎನ್ ಎಂ ಅವರು ಯಾವ ಆಧಾರದ ಮೇಲೆ ಮಾಡಿ ಸಂಸದ ಗೊತ್ತಾಗ್ಬೇಕು ಒಂದು ಗೊತ್ತಿರಬಹುದು ನಾನು ಹೇಳ್ತಾ ಇದ್ದೇನೆ ಪ್ರಕೃತಿ ವಿಕೋಪ ಆದಂತಹ ಸಂದರ್ಭದಲ್ಲಿ ಎಮರ್ಜೆನ್ಸಿ ಕಾಲದಲ್ಲಿ ಇಂತಹ ಕಾಮಗಾರಿಗಳು ಮಾಡಬಹುದು ಟೆಂಡರ್ ಕರೆಯದೇ ಕಾಮಗಾರಿಗಳು ಮಾಡಬಹುದು ಅಂತ ಒಂದು ಅಧಿನಿಯಮ ಇರುವಾಗ ಇಲ್ಲಿ ಯಾವ ಎಮರ್ಜೆನ್ಸಿ ಇತ್ತು ಯಾವಾಗ ಅರ್ಜೆನ್ಸಿ ಇತ್ತು ಮಾನ್ಯ ವಿಧಾನಸಭೆಯ ಉತ್ತರ ಉತ್ತೀಗ ಹೇಳಿದ್ದಾರೆ ಈಗಿರುವಂತ ಫೆಸಿಲಿಟಿಗಳು ತೊಂದರೆ ಇಲ್ಲ ಒಳ್ಳೆ ರೀತಿಯಲ್ಲಿ ಇದೆ ಆದರೂ ಅದನ್ನು ಬಿಟ್ಟು ಬೇರೆ ಪೀಡಿಯೊಬ್ಬರನ್ನು ತಂದು ಹಾಕಿದ್ದಾರೆ ಬೇರೆ ಡೌರ್ವಾದಗಳನ್ನು ಹಾಕಿದ್ದಾರೆ ಇದನ್ನೆಲ್ಲ ಅಗತ್ಯ ಇಲ್ಲದಂತಹ ವಸ್ತುಗಳನ್ನು ತಂದು ಟಿವಿ ಅಳವಡಿಸುವುದಾಗ್ಲಿ ನಿನಲ್ಲಿ ಹಾಕಿದ್ದಾರೆ ನಾವೇನು ಕೇಳಿಲ್ಲ ಕೇಳದೇ ಹಾಕಿದ್ದಾರೆ ಆದ್ರೆ ಇದು ಎಮರ್ಜೆನ್ಸಿ ವಿಷಯ ಅಲ್ಲ ಆಗಿರುವಾಗ ಪ್ರಸಕ್ತವನ್ನು ಕರ್ನಾಟಕದ ಸರ್ಕಾರದ ನಿಯಮದ ಪ್ರಕಾರ ಟೆಂಡರ್ ಅನ್ನು ಕರೆದು ಅದನ್ನು ಗುತ್ತಿಗೆ ಕೊಡುವುದು ಆ ಕಾಮಗಾರಿಗಳನ್ನು ಮಾಡುವುದು ನಿಮ್ಮ ನಿಯಮ ಅದನ್ನೆಲ್ಲ ಕಾಲಿಗೆ ತೋರಿ ಅದೇ ಹೇಳಿದೆ ಈ ಸೆಕ್ಷನ್ ಫೋರ್ ಅನ್ನು ಅಪ್ಲೈ ಮಾಡಿ ಮಾಡುವಂತಹ ಔಚಿತ್ಯ ಏನಿತ್ತು ಮಿಸ್ಟರ್ ಅದನ್ನು ನಾವು ಮಾನ್ಯ ಸ್ಪೀಕರ್ ಯುಟಿ ಕಾದ್ರೂ ಕೇಳ್ತಾ ಇದ್ದೇವೆ ನಿನ್ನೆ ನಾನು ನೋಡಿದ್ದೇನೆ ಅವರು ಈ ಬಗ್ಗೆ ನಿಮ್ಮ ಮೇಲೆ ಆರೋಪ ಇರುವ ಮತ್ತೆ ಪ್ರಶ್ನೆ ಕೇಳಿದಾಗ ಅವರು ಹೇಳ್ತಾರೆ ಯಾವುದೇ ತನಿಖೆಯನ್ನು ಎದುರಿಸಲು ಸಿದ್ಧನಿದ್ದೇನೆ ಕಚೇರಿಗೆ ಬಂದಿ ನಾನು ಎಕ್ಸ್ಪ್ಲೇಷನ್ ಕೊಡ್ತೇನೆ ಅಂತ ಹೇಳ್ತಾರೆ ನಾನು ಕೇಳುದು ಮಾನ್ಯ ಯು ಡಿ ಖಾದರವರೇ ನಿಮ್ಮ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದಿದೆ ಭ್ರಷ್ಟಾಚಾರದ ಆರೋಪ ಬಂದಿರುವಾಗ ನಿಮ್ಮ ಕಚೇರಿಗೆ ಬಂದು ಈ ಎಲ್ಲ ಬೆಳವಣಿಗೆ ನೋಡುವಾಗ ನ್ಯಾಯಾಂಗ ತನಿಖೆ ಆಗಬೇಕು ನ್ಯಾಯಾಂಗ ತನಿಖೆ ಆಗುವ ಸಂದರ್ಭದಲ್ಲಿ ಮಾನ್ಯ ಯು ಟಿ ತನ್ನ ಅವರು ರಾಜೀನಾಮೆ ಕೊಟ್ಟು ಈ ತನಿಖೆ ನಿರ್ವಹಿಸಬೇಕು ಯಾಕೆಂದ್ರೆ ಭ್ರಷ್ಟಾಚಾರದ ಒಂದು ಆರೋಪ ನಿಮ್ಮಲ್ಲಿ ಇದೆ ಈ ಭ್ರಷ್ಟಾಚಾರ ಯಾವ ರೀತಿಯಲ್ಲಿ ಡಾಕ್ಯುಮೆಂಟ್ ಮುಂದೆ ಹೇಳ್ತಾ ಇದ್ದೀನಿ ಇವತ್ತು ನಾವು ಸಾಮಾನ್ಯವಾಗಿ ಯಾವುದೇ ಒಂದು ಮನೆ ಕಟ್ಟುವಾಗ ಬೇರೆ ಯಾವ ಕಟ್ಟಡ